ವರ್ಲ್ಡ್ ರೆಕಾರ್ಡ್ಗೆ ಭಾಜನರಾದ ಮೂಡಬಿದ್ರೆಯ ಮಹಮ್ಮದ್ ನದೀಂ ಐನೂರ ನಲವತ್ತು ಹಂಚುಗಳನ್ನ ಒಂದು ನಿಮಿಷ ಐವತ್ತೇಳು ಸೆಕೆಂಡ್ಗಳಲ್ಲಿ ಎರಡು ಕೈಗಳಿಂದ ಪುಡಿಗಟ್ಟುವ ಮೂಲಕ ಕರಾಟೆ ಪಟು ಮೊಹಮ್ಮದ್ ನದೀಂ ನೋಬಲ್ ವರ್ಲ್ಡ್ ರೆಕಾರ್ಡ್ ಪ್ರಶಸ್ತಿಗೆ ಭಾಜನರಾದರು. ನೋಬಲ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆಯು ವಿವಿಧ ಕ್ಷೇತ್ರಗಳಲ್ಲಿ ನಡೆಯುವ ಸ್ಪರ್ಧೆಗಳ ಫಲಿತಾಂಶಗಳನ್ನು ದಾಖಲೀಕರಿಸಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಪ್ರಶಸ್ತಿಗೆ ಆಯ್ಕೆ ಮಾಡುವ ಸಂಸ್ಥೆಯಾಗಿದೆ. ಇಲ್ಲಿನ ಸಮಾಜ ಮಂದಿರದಲ್ಲಿ ಶನಿವಾರ ಕರಾಟೆ ರಿಯೋ ಅಸೋಸಿಯೇಷನ್ ಸಹಭಾಗಿತ್ವದಲ್ಲಿ ನಡೆದ ಕರಾಟೆ ಕಾರ್ನಿವಲ್ನಲ್ಲಿ ಮೊಹಮ್ಮದ್ ನದೀಂ ಈ ಸಾಧನೆ ಮಾಡಿದ್ದಾರೆ. ಅಲ್ಲದೆ ಕೈಯಲ್ಲಿ ಮೊಟ್ಟೆಯನ್ನ ಹಿಡಿದು ಐವತ್ತೆಂಟು ಸೆಕೆಂಡ್ಗಳಲ್ಲಿ ನೂರ ಐವತ್ತಾರು ಹಂಚುಗಳನ್ನ ಒಡೆಯುವ ಮೂಲಕ ಪ್ರಖ್ಯಾತ ಹೊಸ ದಾಖಲೆ ಸ್ಥಾಪಿಸಿದ್ದಾರೆ. ಅನುಷಾ ಅರುಣ್ ಹನ್ನೊಂದು ನಿಮಿಷ ಹನ್ನೊಂದು ಸೆಕೆಂಡ್ಗಳಲ್ಲಿ ಒಂದು ಕಿಲೋಮೀಟರ್ ಸೈಡ್ ಕಿಕ್ ನೀಡುವ ಮೂಲಕ ಹೊಸ ದಾಖಲೆ ಬರೆದರು. ಅಲ್ಲದೆ ಕರಾಟೆ ರಿಯಾನ್ ಸರ್ಫರಾಜ್ ಇಪ್ಪತ್ತೈದು ನಿಮಿಷ ನಲವತ್ತೈದು ಸೆಕೆಂಡ್ಗಳಲ್ಲಿ ಎರಡು ಕಿಲೋಮೀಟರ್ ದೂರ ಫ್ರಂಟ್ ಕಿಕ್ ನೀಡುವ ಮೂಲಕ ಹಳೆಯ ದಾಖಲೆಯನ್ನ ಮುರಿದರು. ಉಳ್ಳಾಳದ ಮೊಹಮ್ಮದ್ ಅಶ್ಫಕ್ ಒಂದು ನಿಮಿಷದಲ್ಲಿ ನಾಲ್ನೂರ ಎಂಟು ಹೆಂಚುಗಳನ್ನ ದೇಹದಲ್ಲಿ ಓಡಿಸಿಕೊಂಡು ವಿಶ್ವ ದಾಖಲೆ ಸ್ಥಾಪಿಸಿದರು. ಪ್ರೆಸ್ಟೀಜ್ ಇಂಟರ್ನ್ಯಾಷನಲ್ ಸ್ಕೂಲ್ನ ರಫಾನ್ ಮುನಾಜ್ ಎರಡೂವರೆ ಗಂಟೆಗಳ ಕಾಲ ನೀರಿನಲ್ಲಿ ತೇಲಿ ಆಂಧ್ರಪ್ರದೇಶದ ವಿದ್ಯಾರ್ಥಿಯೊಬ್ಬನ ಹೆಸರಿನಲ್ಲಿ ಎರಡು ಇಪ್ಪತ್ತು ಗಂಟೆಗಳ ಹಳೆಯ ದಾಖಲೆಯನ್ನ ಅಳಿಸಿದರು. ಕರಾಟೆ ಪಟುಗಳ ಗುಂಪು ದಾಖಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗಿನ ಇನ್ನೂರ ಎಪ್ಪತ್ತು ಕ್ರೀಡಾಪಟುಗಳು ಏಕಕಾಲದಲ್ಲಿ ಹಣೆಯಿಂದ ಹಂಚು ಹೊಡೆಯುವುದು, ಮುಷ್ಟಿ ಪ್ರಹಾರ, ಕೈಯಲ್ಲಿ ಪಂಚ್ ಸಹಿತ ಕರಾಟೆಯ ವಿವಿಧ ರೂಪಗಳನ್ನು ಪ್ರದರ್ಶಿಸಿ ಗುಂಪು ದಾಖಲೆಯನ್ನ ತಮ್ಮದಾಗಿಸಿಕೊಂಡರು.